ಕಂಪ್ಲೈಂಟ್ ಈಸ್ ಸೇಂಗ್ ದಟ್ ಫೈವ್ ಲಾಕ್ಸ್ ನೋಟ್ಸ್ ಐದು ಲಕ್ಷದ ಕೊಡೋದ್ ಎಷ್ಟಿದೆ ಆ್ಯಕ್ಚುಲಿ ಆರ್ಡರ್ ಪ್ರಕಾರ ಎಷ್ಟು ಕೊಡೋದು ಕ್ಯಾಲ್ಕುಲೇಶನ್ ಏಟ್ ದೊರೆ ಸರ್ ಎಲ್ಲಿದೆ ಕ್ಯಾಲ್ಕುಲೇಷನ್ ವೆಮ್ ಆಫ್ ಕ್ಯಾಲ್ಕುಲೇಶನ್ ಕೊಡ್ಬೇಕು ಅಂತ ಆರ್ಡರ್ ಮಾಡಿದ್ವಿ ದಟ್ ಈಸ್ ಇನ್ ಅಸ್ ಪರ್ ದ ಆರ್ಡರ್ ಆಫ್ ದಿಸ್ ಅವನಬಲ್ ಕೋರ್ಟ್ ನೋಟ್ಸ್ ಕಂಪ್ಲೀಟ್ ಪೇಮೆಂಟ್ ಆಗಿದೆಯಾ ಪ್ಲೀಸ್ ಕೈಫಡಿ ಅಯ್ಯರ್ ನೈಂಟಿ ಫೈವ್ ತೌಸಂಡ್ ನೆಂಟಿ ಫೈವ್ ಕೊಡಬೇಕಾ

ಓನ್ಲಿ ಒನ್ ಸಿಸ್ಟರ್ ಇದು ತ್ರೀ ಬ್ರದರ್ಸ್ ಬಟ್ ಆಯ್ತ್ರಿ ಹೋಗಿ ಮಾಡ್ಲಿ ಮತ್ತೆ ಸಿಸ್ಟರ್ಲಿಕ್ಕೂ ಟಿಕ್ಸ್ ಅಡ್ಮಿಟೆಡ್ டுவென்ட்டி பைவ் தட்டில் கோல்ட்டின் சுட்டிக் டைம்ஸ் ஆல்ரெடி ஆஃப் டுவென்ட்டி பைவ் இப்பத்தி லட்சம் கூட்டி லாஸ்ட் டைம்

ಜೀವನ್ ಸಪ್ರೇಟ್ಲಿ ಟು ಲಿವ್ ಸಪ್ರೇಟ್ಲಿ ಅದೆಲ್ಲ ಆಗಿದೆ ಅದೆಲ್ಲ ಚೇಂಬರ್ ನಲ್ಲಿ ಕರೆಸಿ ನಮ್ನ ಅವ್ರ ಸ್ಟ್ಯಾಂಡು ರೀಸನೇಬಲ್ ಇದನ್ನ ತೋರಿಸಲ್ಲಿ ಯಾರಿಗೂ ಆಮತ್ ಬೇರೆ

ಲಾರ್ಡ್ಶಿಪ್ ಇಂಟರ್ವೆನ್ ಇಟ್ ಈಸ್ ಅಪ್ ಟು ಟ್ವೆಂಟಿಂಗ್ ಎಷ್ಟು ಪರ್ಸೆಂಟ್ ಹೆಚ್ಚಾಗಿ ಲೆಕ್ಕಾಕಿ ಈ ಜಾಬ್ ಮಾಡಲ್ಲ ಅಂತೀರಾ ವಾಪಸ್ ಹೋಗಲ್ಲ ಅಂತೀರ ಮತ್ತೆ ಐವತ್ ಲಕ್ಷ gold articles sir, including client. gold articles uh, with that submission that's all you want please your sir. client try to understand last time one officer has come yes yes sir they have given the salary who, who paid that cost Appa government of goa yes, go to either go. we are doing for what purpose yes, yes. all for this for us or uh. not for your client not yes. for him yes yes sir doing justice it is your justice. duty to bring the records yes, still sir. on your behalf we have collected you know ಆರ್ಡರ್ ಹೆಂಗ್ ಮಾಡಿದಾರ ಎಕ್ಸ್ಟ್ರಾ ಆರ್ಡರ್ ನೀವು ಎಲ್ಲಿ ಯಾವ ಎಕ್ಸಿಕ್ಯೂಷನ್ ಹಾಕೋಬೇಕಾ ಲಾಯರ್ ಫೀಸ್ ಕೊಡ್ಬೇಕಾ ಟು ರಿಕವರ್ ಆಟೋಮೆಟಿಕ್ಲಿ ಅಕೌಂಟ್ ಬರ್ತಾ ಇದೆ ಅರ್ಥ ಮಾಡ್ಕೋಬೇಕ್ರಿ ಮಾಡ್ಬಾರ್ದು ಹೇಳ್ಬೇಕು ಅವ್ರಿಗೆ ತ್ರೀ ಮಂತ್ ಪಾಫ್ ಆಫ್ ದಮ ಅಮೌಂಟ್ नो कोर्ट विल इश्यू यस यस अटैचमेंट और यस तुम Yes I आई एग्री विद यू नीड मेड देयर नोडी ऑन क्लिक का बटन एस वेदर इट गोस टू हिम और नॉट इट कम्स टू यू साल यस अदर अर्थ मार्को वेरी इंपोर्टेंट आई लिव्ड इन द कोर्ट आई लिव्ड इन द कोर्ट लास्ट वीक आई हैव सबमिटेड इट एंड एडमिटेड फैक्ट योर ऑनरशिप आई टूक एक्स्ट्रा पेंस इन यस यस सर जजमेंट because of yes, that sir. goal articles including that goal articles, have, you that know, is a marked error sir or wrongly they are not together yes sir and they have not enjoyed life yes okay please sir. he has been earning please sir. because of certain legal statutory policies we are uh, saddling him with the responsibility liability yes, to please. maintain in the wife now you have obtained decree for conjugal restitution of conjugal rights please, suppose we dismiss uh, the their appeal yes sir. your decree will remain yes sir and then go there that's true sir. that's true uh, ಅಲ್ಲ ಪಾಟಿಯ ನೇ ತರದನೇ ಯಾವ ಕೆಲಸ ಐ ಬರ ಇದು ಕೊಡಿ ಇದು ಕೊಡಿ प्लीज डोंಟ್ ಶೋ ಟು ಹಿಮ್ ಯು ಆಸ್ whether i, I we think this is reasonable no, yeah. this. maybe nanda sir ayya ma sir ready please ನೋಡಿ ಇನ್ಸ್ಟಾಲ್ಮೆಂಟ್ ಇಸ್ ಆಲ್ ರೈಟ್ ಒಂದೇ ಸತ್ಯ ಅಂತ ಹೇಳಲ್ಲ ನಾನು ಎಷ್ಟು ಕೊಡಬೇಕಾಗುತ್ತೆ ಈಗಷ್ಟ ಆಗುತ್ತೆ ಅಷ್ಟೇ ಕೊಡಿ ಉಳಿದಿದ್ದು ಆಗ್ಬೋದಾ ಎಷ್ಟು ದಿವಸದಲ್ಲಿ ಕೊಡಬೇಕು ಇಮಿಡಿಯೇಟ್ಲಿ ಕೊಡಬೇಕು ಮತ್ತೆ ಅದಕ್ಕೊಂದು ಎಕ್ಸಿಕ್ಯೂಷನ್ ಮತ್ತೆ ಅದಕ್ಕೊಂದು ಕೇಸ್ ಹಾಕೊಂಡು ಅಲ್ಲಿ ಇಡೀ ಅಲ್ಲಿ ಅಡೋದು ಬೇಡಾಗಿದ್ದೆ ಅಪ್ಪ ಶಿ ಆಲ್ಸೋ ವಿಲ್ ಹ್ಯಾವ್ ಲೈಫ್ ಅವಳು ಜೀವನ ಮಾಡೋದು ಬೇಡವಾ ಮತ್ತೆ ಬೇರೆ ಈ ಲಾಯರ್ಸ್ ಹಿಂದ್ಗಡೆ ಜಡ್ಜಿಗಳ ಕೋರ್ಟ್ನಾಗ ಹೋಗ್ತದ್ರೆ ಏನು ವಾಟ್ ಶಿ ಶುಡ್ ಡು ಐವತ್ತು ವರ್ಷ ಮುಗಿದು ಹೋಯ್ತು ಏನು ಎಲ್ಲ ಫ್ರೂಟ್ಫುಲ್ ಇಯರ್ಸ್ ಎಲ್ಲ ಮುಗಿದು ಹೋಯ್ತು ಎಷ್ಟು ದಿವಸ ಸರಿ ಪೇಮೆಂಟ್ ಮಾಡ್ತಾರೆ

ஐது வர்ஷ நின்கியூ மாடக் ஆர் வாட் எவர் விட் ಹೌದು ನಾವೆಲ್ಲ ವಿಚಾರ ನೋಡಿ ನಮ್ ನಿಮ್ ಇವ್ರಿಗೆ ಇವ್ರಿಗೆ ಒಂದೇ ಒಂದು ಕೇಸ್ಟಿಗೆ ನಮ್ ಮುಂದೆ ಕೇಸ್ ಗಳು ಬರ್ತಾವ್ ಹೌದಾ ಇಂತ ನೂರಾರು ಕೇಸ್ ಗಳನ್ನ ಹ್ಯಾಂಡಲ್ ಮಾಡಿರ್ತೀವಿ ಹಂಗಾಗಿ ಈ ಕೇಸ್ ಬಗ್ಗೆ ீட்டர்ஸ் நான் நம்ம எக்ஸ்பீரியன்ஸ் இம்பார்ட்டெண்ட் சைபர் ஆட்ரு மரஜி ஆகிடுச்சு

ಅದಕ್ಕೆ ನಾವು ಹೇಳ್ತಾ ಇರೋ

ಸ್ವಲ್ಪ ಕಷ್ಟ ಆದ್ರನು ಮಾಡಿ ಇನ್ಸ್ಟಾಲ್ಮೆಂಟ್ ಮಾಡಿ ಕೊಡಿ ಅಲ್ಲಿ ಆ ಕೊಡ್ 18 ಲಕ್ಷಕ್ಕೆ ಕೊಡಬೇಕು ಆ ಲಕ್ಷ ರೂಪಾಯಿ ಕೊಡೋ ತನಕ ಈ ಅಮೌಂಟ್ ಕೊಟ್ಟಕ್ಕೆ ಹೋಗ್ಬೇಕು ಹೋಗಬೇಕು ಹೌದು ಹೌದು ಅದರ್ವೈಸ್ ಬಾವು शी शुड ಸರ್ವೈವ್ ಬದುಕದ ಹೆಂಗ್ ಅವಳು ಹಾ ಲಕ್ಷ ರೂಪಾಯಿ ಇವತ್ತು ಕೊಡು ರಿಲೀವ್ ಮಾಡಿನ್ ಲ್ಯಾಕ್ಸ್ ನೋಡಿ 15 ಲಕ್ಷ 18 ಮಾಡಿ 18 18 ಅಲ್ಲ 18 ಅದು ಇಲ್ಲ ಬ್ರದರ್ ಎಲ್ಲ ನೀವು ಹೇಳ್ದಂಗ ಆಗಲ್ಲ ಸ್ವಲ್ಪ ವಾಟ್ ಇಸ್ ದಿ ರೀಸನಬಲ್ ತಿಂಗಳ ಎಷ್ಟು ಕೊಡ್ತಾ ಇದೀರಿ ನೀವು ಅದೆಲ್ಲ ಸ್ಟಾಪ್ ಆಗುತ್ತೆ ಹಾ

ಹೌದಾ ರಿಟೈರ್ ಆಗ್ಲಿಕ್ಕೆ ನಾಲ್ಕು ವರ್ಷ ಅಷ್ಟೇ ಇದೆ ಅರವತ್ತಾ ಸಿಕ್ಸ್ಟಿ ಇಯರ್ಸ್ ಅನ್ನೋ ಹಾ ನೋಡ್ಕೊಳ್ಳಿ ಇವೆಲ್ಲ ವಿಚಾರ ಮಾಡಿಕೊಡಿ ಆ ರಿಟೈರ್ಡ್ ಕಿಚ್ ತಿಳ್ಕೊಂಡು ಹೇಳಿ ಎಲ್ಲ ಲಾ ಗೊತ್ತಿರ್ಬೇಕು ಮೊದ್ಲಿಗೆ ಇಲ್ಲ ಹಾಗಾದ್ರೆ ಅರ್ಗ್ಯೂ ಮಾಡಿ ವೇಸ್ಟ್ ಮಾಡ್ಬಿಟ್ಟು ಬರ್ರಿ ಹೋಗ್ರಿ ಹಿಂದ್ ಕೊಡಿ ಹೋಗ್ರಿ ಇಬ್ರು ಕ್ಲೈಂಟ್ಸ್ ಎಲ್ಲ ಹಿಂದ ಹೋಗ್ರಿ ಲೇಟ್ ಗಂಟೆ ಹಿಂದ್ ಹೋಗ್ರಿ ಬರ್ರಿ ಅರ್ಗ್ಯೂಮೆಂಟ್ ವೇಸ್ಟ್ ಮಾಡಬೇಡಿ

ಉಳ್ದ ಅಮೌಂಟ್ ಕೊಡೋವರೆಗೆ ಈಗೇನು ಆರ್ಡರ್ ಆಗಿದೆಯಲ್ಲ ಅದನ್ನ ಕೊಟ್ಟಗತ್ ಹೋಗ್ಬೇಕು ಅದ್ರ ವಯಸ್ಸು ಹೆಂಗ್ ನಾವ್ ಎನ್ಫೋರ್ಸ್ ಮಾಡೋದ್ ಹೆಂಗ ಅದು ಆ ರೀತಿ ಮಾಡ್ಬೇಕು ಅಲ್ಲ ನಿಮ್ಗೆ ಎರಡು ವಾರ ಕೊಟ್ರೆ ಒಂದ್ ಹತ್ತು ಲಕ್ಷ ಮಾಡಬಹುದಾ ತಿಂಗಳ ತಿಂಗಳ ಇಷ್ಟ ಕೊಟ್ಟಗತ್ ಹೋಗೋ ಬದ್ಲಿ ಹತ್ತು ಲಕ್ಷ ಕೊಡೋದ ಒಳ್ಳೇದು ಎರಡು ಲಕ್ಷ ಎರಡು ನಾವು ನೋಡಿ ಇವತ್ತ ಇದೇ ಒಂದ್ ವಾರ ಇಪ್ಪತ್ ಮೂರ್ ಹಾಕೋತೇವೆ ಇಪ್ಪತ್ ಮೂರ್ ಹಾಕೊಂಡ್ರೆ ಎರಡ್ ಹತ್ತು ಲಕ್ಷ ಕೊಡಬಹುದಾ ಇನ್ನು ಉಳಿದಿದ್ದಕ್ಕೆ ಏನಿದೆ ಐದು ಲಕ್ಷಕ್ಕೆ ಉಳಿದಿದ್ದ ಐದು ಎಷ್ಟು ಐದು ಆರು

ಅದೈ ತುಂಬವರೆಗೆ ಈ ಅಮೌಂಟ್ ಅನ್ನು ಕೊಟ್ಕೊಂಡು ಹೋಗದೇ ಆ ಇವನ್ ಮನಿ ಪರ್ಕೊಂಡು ಬೇಗ ಟೈಮ್ ವೇಸ್ಟ್ ಮಾಡಬಾರದು ಟೈಮ್ ವೇಸ್ಟ್ ಮಾಡಬಾರದು ಮರಯಾ ಬಾಳ ವಿಚಾರ ಮಾಡ್ಕೊಂಡು ಮಾಡಿ ಸಕಾಗಿ ಎಲ್ಲ ಸರಿ ಇಲ್ಲಿ ನಿನ್ ಬೆಂಗಳೂರಿಗೆ ಧಾರವಾಡಕ್ಕೆ ಕರೆಸೋದ್ರಲ್ಲಿ ಸಾಕಾಗಿದೆ ನಮ್ಗೆ ಎಲ್ಲಾ ಪೊಲೀಸಿಗೆ ಆರ್ಡರ್ ಮಾಡಿ ಓಕೆ ಗವರ್ನಮೆಂಟ್ ಆರ್ಡರ್ ಮಾಡಿ ಅವರು ಅದೇ ತರ ಇವರು 20 ತರ ಏನಂತೆ ವೆಲ್ಕಮಿಂಗ್ ಸ್ಪಿಚ್ to stop the ಸ್ಟಾಪ್ ಡಿಡಕ್ಷನ್ ಅದು ದುಡ್ಡು ಮಂತ್ಲಿ ಸ್ಟಾಪ್ ಕ್ಲೋಸ್ ಮಂತ್ಲಿ ಕೊಡೋದಿಲ್ಲ ಜೊತೆ ಕೊಡೋದಿಲ್ಲ ಬೇರೆ ಕೇಸ್ ಇದೆ

Work out work out the amicable settlement as under. One, number one, the appellant husband shall pay a lump sum of rupees eighteen lakh to the respondent wife towards full and final settlement of all and whatever claims claims, of which are uh, semicolon, semicolon, semicolon. the first installment of rupees 10 lakh shall be paid on or before 23rd of 23, 9, 20, 24, 24. the, the remaining uh, uh, the, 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 uh, another uh, yes. sum of rupees 4 lakh shall be paid on or before. No, date. Within four, before weeks, before weeks, the, four weeks. Within four weeks. Four weeks. Thereafter. Twenty-first. On or before. Thirty-one ten. 30, 10. Honor before 30, 10 on or before thirty-one ten. And uh, the uh, the uh, the remaining amount of rupees four lakh 30, shall Christmas be number. paid on or before thirty-one. 30 November 2024, 20, 24, okay? Uh, next, withdrawn. the allegations made against each other shall be treated to have been withdrawn. withdrawn, withdrawn. Next paragraph, the marriage solemnized between the parties on so and so would stand dissolved. Dissolved and parties are free to reframe their uh, life lives as they want without interference of each other. Next paragraph. No party shall file any case, civil, criminal, or otherwise Comments. against each other in relation to dissolved marital relationship.

हाँ बी तीन लो पढ़ बैठा होगा तो इतने पढ़ते हैं हाँ आपका डेढ़ तीन अगस्त अगस्त अलसेप्टेम्बर पढ़ पढ़ता है सेप्टेम्बर पढ़ पढ़ते हैं आप पलस्ता अन अन डी प्रोडक्शन ऑफ अ कॉपी ऑफ डी सॉर्डर अल अन प्रोडक्शन तक तो अन रिसीट ऑफ अ कॉपी ऑफ डी सॉर्डर बड़ी अब रजिस्ट्री तू ना ஒருவர் ಮುಖಕ್ಷ್ಮನಿ ತುಂಬಾ ಆಸೆ ಮಾಡಬಾರ್ದು ಸಮ್ ಅಡ್ಜಸ್ಟ್ಮೆಂಟ್ ಅರ್ಧಂ ತ್ಯಜಿತ ಪಂಡಿತ ಏನ್ ಹೇಳ್ತದೆ ಸ್ಮೃತಿಕಾರರು ಹೇಳಿದ್ದು ವಿನಾಶಕಾಲೇ ಸಮತ್ಪನ್ನೆ ಅರ್ಧಂ ತ್ಯಜಿತ ಪಂಡಿತ ಪೂರ ಹೋಗುವಾಗ ಅರ್ಧ ಯಾವನು ಉಳಿಸಿಕೊಳ್ಳುವನೋ ಅವನೇ ಆಗುತ್ತೆ ಜಾಬ್ ಹೋಗುತ್ತೆ